ಕಾಯೋ ಜಿತಾಮಿತ್ರಾಯ ಮಿಕುಲ ನಾಯಕ ಸುಚರಿತ್ರ.
ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಸಪ್ತರಾತ್ರಂ ಕೃಷ್ಣವೇಣ್ಯಾಮುಷಿತ್ವಾ ಪುನರುತ್ಥಿತಂ ಜಿತಾಮಿತ್ರಗುರುಂ ವಂದೇ ವಿಬುಧೇಂದ್ರಕರೋದ್ಭವಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಿತಾಮಿತ್ರ ತೀರ್ಥರ ದಿವ್ಯ ಸನ್ನಿಧಾನ ಕ್ಷೇತ್ರ, ಕೃಷ್ಣ ಭೀಮಾ ನದಿ ಸಂಗಮವಾಗ್ತಕ್ಕಂಥ ಪುಣ್ಯ ನಡುಗಡ್ಡೆ ಇದು. ಜಿತಾಮಿತ್ರರ ಒಂದು ಸ್ಮರಣೆಯನ್ನು ಮಾಡೋಣ. ಹಂಸನಾಮಕ ಪರಮಾತ್ಮನ ದಿವ್ಯ ಪೀಳಿಗೆ ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರ ಮೂಲ ಮಹಾಸಂಸ್ಥಾನ, ಟೀಕಾರಾಯರಿಂದ ಮುಂದುವರೆದ ಮುಖ್ಯ ಸಂಸ್ಥಾನ ಅದುವೇ ರಾಮಚಂದ್ರ ತೀರ್ಥರ ಏಕಮಾತ್ರ ಶಿಷ್ಯರಾದ ವಿಬುಧೇಂದ್ರ ತೀರ್ಥರ ಪರಂಪರೆ. ಆ ವಿಬುಧೇಂದ್ರ ತೀರ್ಥರು ಎಲ್ಲ ಕಡೆಯಲ್ಲೂ ಸಂಚಾರ ಮಾಡ್ತಿದ್ರು. ಆ ಕೇರಳಂ ತಥಾ ಸೇತುಂ ಆ ಗಂಗಂ ಚ ಹಿಮಾಲಯಂ. ಭಾರತದಾದ್ಯಂತ ದ್ವೈತ ಸಿದ್ಧಾಂತ ಪ್ರತಿಷ್ಠೆ ಮಾಡಲಿಕ್ಕೆ, ದ್ವೈತ ಸಿದ್ಧಾಂತವನ್ನು ಸ್ಥಾಪನೆ ಮಾಡಲಿಕ್ಕೆ ಅಂತ ಸಂಚಾರ ಮಾಡೋ ಕಾಲಕ್ಕೆ ಈ ರಾಯಚೂರು ಪ್ರಾಂತಕ್ಕೆ ಬಂದಾಗ ಇಲ್ಲಿ ಒಬ್ಬ ಬಾಲಕನನ್ನು ಕಂಡ್ರು. ಅವನು ಯಾವುದೋ ಗದ್ದೆಯಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದ. ಅವನನ್ನು ಕಂಡು, ಏನಪ್ಪ ಬಾಲಕ, ನೀನು ಬ್ರಾಹ್ಮಣನಿದ್ದೀಯಾ, ಪ್ರತಿನಿತ್ಯ ಸಂಧ್ಯಾವಂದನೆ ಮಾಡ್ತಿದೀಯಾ, ಅನುಷ್ಠಾನ ಮಾಡ್ತಿದೀಯಾ ಅಂತ ಕೇಳಿದ್ರು. ಆ ಬಾಲಕ ಹೇಳ್ದ, ಸ್ವಾಮಿ ನನಗೇನು ಗೊತ್ತಿಲ್ಲ. ಆಗ ಆ ಗುರುಗಳಿಗೆ, ಆ ವಿಬುಧೇಂದ್ರ ತೀರ್ಥರಿಗೆ ಏನನ್ನಿಸ್ತೋ ಏನೋ, ಅವರ ಬಳಿ ಇದ್ದಂಥ ಒಳ್ಳೆ ದಿವ್ಯವಾದ ನರಸಿಂಹದೇವರ ಸಾಲಿಗ್ರಾಮವನ್ನು ಆ ಬಾಲಕನ ಕೊಟ್ಟು, ಪ್ರತಿನಿತ್ಯ ಈ ನರಸಿಂಹದೇವರನ್ನು ಅರ್ಚಿಸಿ ನೈವೇದ್ಯ ಮಾಡು ಅಂತಂದರು. ಸರಿ ಆಯ್ತು ಹೇಳ್ರು. ಮತ್ತೆ ಅವರು ಸಂಚಾರಕ್ಕೆ ಹೊರಟರು. ಈ ಬಾಲಕ ಏನು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ದ ಅಂತಂದರೆ, ಪ್ರತಿನಿತ್ಯ ತನಗೇನು ತಿಳಿಯುತ್ತೋ ಅದನ್ನು ಶ್ಲೋಕಗಳನ್ನು ಹೇಳೋದು, ಆ ಸಾಲಿಗ್ರಾಮಕ್ಕೆ ಒಂದು ಲೋಟ ನೀರು ಹಾಕೋದು, ಒಂದು ತಪ್ಪಲೆ ಅನ್ನ ಮಾಡಿ ಒಂದೊಂದೇ ತುತ್ತನ್ನ ಆ ನರಸಿಂಹದೇವರು ಬಾಯಿಗಿಡೋದು. ಇಟ್ಟರೆ ಆ ನರಸಿಂಹದೇವರು ಅದನ್ನು ಸ್ವೀಕಾರ ಮಾಡಿಬಿಟ್ರು. ಇದೇ ಕೆಲವು ಕಾಲ ನಡೀತು. ತದನಂತರದಲ್ಲಿ ವಿಬುಧೇಂದ್ರ ತೀರ್ಥ ಎಲ್ಲ ಕಡೆ ಸಂಚಾರ ಮಾಡಿ ಮತ್ತೆ ಈ ಪ್ರಾಂತಕ್ಕೆ ಬಂದಾಗ ಕೇಳಿದ್ರು, ಏನಪ್ಪ ನಾನು ಹೇಳಿದ್ನಲ್ಲ ನರಸಿಂಹದೇವರಿಗೆ ಪ್ರತಿನಿತ್ಯ ನೈವೇದ್ಯ ಮಾಡ್ತಿದ್ಯಾ? ಅದಕ್ಕೆ ಆ ಬಾಲಕ ಹೇಳ್ದ, ಸ್ವಾಮಿ ನಾನು ಪ್ರತಿನಿತ್ಯ ನೈವೇದ್ಯ ಮಾಡ್ತಿದ್ದೀನಿ, ಒಂದು ತಪ್ಪಲೆಯನ್ನು ಊಟ ಮಾಡ್ತಿದ್ದಾನೆ. ವಿಬುಧೇಂದ್ರರಿಗೆ ಆಶ್ಚರ್ಯ ಆಯಿತು. ಅಲ್ಲ, ನಾನು ನೈವೇದ್ಯ ಮಾಡು ಅಂದ್ರೆ ನೀನೇನು ತಪ್ಪಲೆಯನ್ನು ತಿಂತಿದ್ದಾನೆ ಅಂತ, ನರಸಿಂಹ ಎಲ್ಲೋ ತಿಂತಾನೆ, ಸುಳ್ಳು ಹೇಳಬೇಡ, ನರಸಿಂಹದೇವರ ಹೆಸರಲ್ಲಿ ನೀನೇ ತಿಂತಿದೀಯಾ? ಆ ಬಾಲಕ ಹೇಳ್ದ, ಇಲ್ಲ, ನಿಜವಾಗ್ಲೂ ನರಸಿಂಹದೇವರೇ ತಿಂತಿದ್ದಾರೆ. ಎಲ್ಲಿ ನನ್ನ ಮುಂದೆ ತಿನ್ಸು ನೋಡೋಣ, ನರಸಿಂಹ ತಿಂತಾನ ಅಂಥೇಳಿ ಆ ದಿನ ಆ ಬಾಲಕ ಪೂಜೆ ಮಾಡಿ ಒಂದು ತುತ್ತು ತಗೊಂಡು ಆ ನರಸಿಂಹ ಸಾಲಿಗ್ರಾಮಕ್ಕಿಟ್ಟರೆ ನರಸಿಂಹದೇವರು ಸ್ವೀಕಾರ ಮಾಡಲಿಲ್ಲ.
ಆ ಕಾಲಕ್ಕೆ ಆ ಬಾಲಕ ಹೇಳ್ದಂತೆ, ನರಸಿಂಹ, ನಾನು ಕೊಡೋ ಈ ತುತ್ತು ನೀನು ಸ್ವೀಕಾರ ಮಾಡಲಿಲ್ಲ ಅಂತಂದರೆ ನನ್ನ ಪ್ರಾಣ ತುತ್ತನ್ನೇ ತಿನ್ನಿಸ್ತೀನಪ್ಪ, ನನ್ನ ಪ್ರಾಣತ್ಯಾಗವನ್ನೇ ಮಾಡ್ತೀನಿ ಅಂದಾಗ ಆ ನರಸಿಂಹದೇವರು ಕರುಣೆಯಿಂದ ಆ ಬಾಲಕನ ಕೈಯಲ್ಲಿ ಆ ನೈವೇದ್ಯವನ್ನು ಸ್ವೀಕಾರ ಮಾಡ್ದ. ಇದನ್ನು ಕಂಡಂಥ ವಿಬುಧೇಂದ್ರ ತೀರ್ಥರು ಈತ ಸಾಮಾನ್ಯ ಅಲ್ಲ ಅಂಥೇಳಿ ಆತನನ್ನೇ ತಮ್ಮ ಉತ್ತರಾಧಿಕಾರಿಯನ್ನಾಗಿ ಮಾಡಿಕೊಂಡ್ರು. ಶ್ರೀ ಜಿತಾಮಿತ್ರ ತೀರ್ಥರು ಅಂತ ನಾಮಧೇಯವನ್ನಿಟ್ಟು ತಮ್ಮ ಉತ್ತರಾಧಿಕಾರಿಗಳನ್ನಾಗಿ ಮಾಡಿಕೊಂಡ್ರು. ಆ ವಿಬುಧೇಂದ್ರ ತೀರ್ಥರಿಗೆ ಈ ಪರಕೀಯರಿಂದ ಆದಂಥ ಮೂಲರಾಮದೇವರ ಅಪಹರಣ ಬಹಳ ದುಃಖವಾಯಿತು. ನಾವು ರಾಮದೇವರನ್ನು ಪುಟ್ಟು ಪೂಜೆ ಮಾಡಲಿಕ್ಕಾಗಲಿಲ್ಲ ಅಂಥೇಳಿ ಆ ಅಹೋಬಲದಲ್ಲಿ ತಮಗೆ ಉಪಲಬ್ಧವಾದ ಆ ನರಸಿಂಹದೇವರನ್ನು ಇಟ್ಟು ಪೂಜೆ ಮಾಡ್ತಿದ್ರು, ಷೋಡಶಭಾವ ನರಸಿಂಹದೇವರನ್ನ. ಆ ಸಂಸ್ಥಾನದ ಜವಾಬ್ದಾರಿಯನ್ನು ಜಿತಾಮಿತ್ರರಿಗಿಟ್ಟು, ನಾವು ರಾಮದೇವರ ಪೂಜೆ ಮಾಡಲಿಕ್ಕಾಗಲಿಲ್ಲ, ನೀವು ಆದರೂ ರಾಮದೇವರ ಪೂಜೆ ಮಾಡಿ, ನಿಮ್ಮ ಕೈಯಲ್ಲಿ ರಾಮದೇವರ ಪೂಜೆ ಮಾಡ್ಲಿಕ್ಕೆ ಸಾಧ್ಯ ಆಗದೇ ಇದ್ರು ನಿಮ್ಮ ಶಿಷ್ಯರಿಂದಾದರೂ ಆ ರಾಮದೇವರನ್ನು ಪುನಃ ತರಲೇಬೇಕು ಎಂಬ ಒಂದು ಅನುಗ್ರಹವನ್ನು ಆದೇಶವನ್ನು ಮಾಡಿದ್ರು. ಸರಿ, ಇದೇ ರೀತಿಯಲ್ಲಾಯಿತು. ಜಿತಾಮಿತ್ರ ತೀರ್ಥರು ಒಳ್ಳೆ ಜ್ಞಾನವನ್ನು ಪಡಿತಾರೆ ಸಂಪೂರ್ಣ ವಿಬುಧೇಂದ್ರ ತೀರ್ಥರ ಅನುಗ್ರಹದಿಂದ. ಇದೇ ರೀತಿಯಲ್ಲಿ ಆಗೋ ಕಾಲಕ್ಕೆ ಈ ಕೃಷ್ಣ ಭೀಮ ಸಂಗಮಕ್ಕೆ ಬರ್ತಾರೆ. ಬಂದರು ಇಲ್ಲಿ ಅನೇಕ ಜನ ಶಿಷ್ಯರಿಗೆ ಜ್ಞಾನದ ಚಿಂತನೆಯನ್ನು ನಡೆಸ್ತಾ ಇದ್ರು, ಜ್ಞಾನಧಾರೆಯನ್ನು ಹರಿಸ್ತಿದ್ರು. ಆ ಕಾಲಕ್ಕೆ ಈ ಭೀಮಾ ನದಿ ಭೀಮ ಪ್ರವಾಹದಂತೆ ಉಕ್ಕಿ ಬಂತು. ಬಂದಾಗ ಎಲ್ಲ ಶಿಷ್ಯರು ಹೊರಟು ಬಿಟ್ರು. ಗುರುಗಳು ಇಲ್ಲಿ ಪಾಠ ಮಾಡ್ತಾ ಇದ್ದಾರೆ, ಪಾಠದ ಕಡೆ ಲಕ್ಷ್ಯ ಇಲ್ಲ, ಭಯ ಬಂದು ಎಲ್ಲ ದೂರಕ್ಕೆ ಹೊರಟರು. ಆದರೆ ಗುರುಗಳಾದ ಜಿತಾಮಿತ್ರ ತೀರ್ಥರು ಇಲ್ಲೇ ಇದ್ರು. ಇದ್ದಾಗ 7 ದಿನಗಳ ಕಾಲ ಭೀಕರವಾದ ಪ್ರವಾಹ ಬಂತು. ಎಲ್ರಿಗೂ ಅನ್ಕೊಂಡ್ರು, ಈ ಪ್ರವಾಹದಲ್ಲಿ ಗುರುಗಳು ಕೊಚ್ಕೊಂಡು ಹೊರಟೋಗಿದ್ದಾರೆ ಅಂತ ಚಿಂತನೆ ಮಾಡಿದ್ರು. ಆಗ 7 ದಿನ ಆದ್ಮೇಲೆ ನೀರಿಳಿತು. ಶಿಷ್ಯರೆಲ್ಲ ಬಂದು ನೋಡಿದ್ರೆ ಈ ಸನ್ನಿಧಾನದಲ್ಲಿ ಈ ವೃಕ್ಷದ ಮುಂದೆನೆ ಆ ಜಿತಾಮಿತ್ರ ತೀರ್ಥರ ಹಣೆಯಲ್ಲಿಟ್ಟಂಥ ಅಕ್ಷತೆ ಅಂಗಾರ ಕೂಡ ಮಾಸಿಲ್ಲ. ಅಷ್ಟು ಶುದ್ಧವಾಗಿ ಹಸಿಯಾಗಿ ಆ ಧ್ಯಾನಮಗ್ನರಾಗಿ ಜಿತಾಮಿತ್ರ ತೀರ್ಥರು ಕೂತಿದ್ರು. ಇದೇ ರೀತಿಯಲ್ಲಾದಾಗ ಮತ್ತಿನ್ನೊಮ್ಮೆ ಇದೇ ರೀತಿಯಲ್ಲಿ ಆ ಪ್ರವಾಹ ಬಂತು. ಆಗ ಶಿಷ್ಯರಿಗೆ ಹೇಳಿದ್ರು, ಇಲ್ಲ, ಈ ಬಾರಿ ನಾವು ಇದೇ ಗೋನ ವೃಕ್ಷದಲ್ಲಿ ಸನ್ನಿಹಿತರಾಗಿದ್ದೀವಿ, ಇನ್ಮೇಲೆ ಪ್ರತಿನಿತ್ಯ ನಮ್ಮ ಪೂಜೆ ಹಸ್ತೋದಕ ಆರಾಧನೆಗಳನ್ನು ಈ ವೃಕ್ಷಕ್ಕೆ ಮಾಡಿ ಅಂತ ಆದೇಶವನ್ನು ಕೊಟ್ಟರು. ಅಂತ ಜಿತಾಮಿತ್ರ ತೀರ್ಥರಿಗೆ ಬೃಂದಾವನ ಇಲ್ಲ, ಈ ವೃಕ್ಷದಲ್ಲೇ ಅವರು ಸನ್ನಿಧಾನವನ್ನು ವಹಿಸಿದ್ದಾರೆ. ತದನಂತರದಲ್ಲಿ ಗುರುಗಳ ಆಜ್ಞೆ ಇತ್ತಲ್ಲ, ವಿಬುಧೇಂದ್ರ ತೀರ್ಥರ ಆಜ್ಞೆ, ಪುನಃ ಈ ಸಂಸ್ಥಾನಕ್ಕೆ ಆ ಮೂಲ ರಾಮಚಂದ್ರ ದೇವರನ್ನು ಕರ್ಕೊಂಡ್ಬರಬೇಕು ಅಂತ. ಆ ಕಾರ್ಯವನ್ನ ನಮ್ಮ ಜಿತಾಮಿತ್ರ ತೀರ್ಥರ ಶಿಷ್ಯರಾದ ರಘುನಂದನ ತೀರ್ಥರು ಪರೈರಪಹೃತ ಮೂಲರಾಮಾರ್ಚ, ಪರರಿಂದ ಅಪಹೃತವಾದ ಮೂಲರಾಮ ದೇವರನ್ನು ಪುನಃ ತಂದು ಆ ಶ್ರೀಮಠದ ಈ ಸಂಸ್ಥಾನಕ್ಕೆ ಶಕಪುರುಷರಂತೆ ಕಂಗೊಳಿಸಿದ್ರು. ಅಂತ ರಘುನಂದನ ತೀರ್ಥರನ್ನ ಜಗತ್ತಿಗೆ ನೀಡಿ ಮುಂದೆ ಈ ಪೀಠದ ರಾಯರು ಬರ್ತಾರೆ. ಆ ರಾಯರು ಆ ರಾಮನನ್ನು ಪೂಜೆ ಮಾಡಬೇಕು ಎಂಬ ನಿಮಿತ್ತದಿಂದ ಆ ರಘುನಂದನ ತೀರ್ಥ ಪೂರ್ವದಲ್ಲೇ ಆ ರಾಮನನ್ನ ಈ ಸಂಸ್ಥಾನಕ್ಕೆ ತಂದರು. ಹಾಗಾಗಿ ಅಂತ ವಿಬುಧೇಂದ್ರ ತೀರ್ಥರ ಶಿಷ್ಯರು, ರಘುನಂದನ ತೀರ್ಥರ ಗುರುಗಳಾದ ಜಿತಾಮಿತ್ರ ತೀರ್ಥರು, ಅವರ ಅನುಗ್ರಹ ನಮಗೆ ನಿತ್ಯ ಬೇಕು. ನಮಗೂ ಅಷ್ಟೇ ಜ್ಞಾನಭಕ್ತಿ ವೈರಾಗ್ಯಗಳೆಲ್ಲ ಕಳೆದೋಗ್ಬಿಟ್ಟಿದೆ. ಹಾಗಾಗಿ ಇಂಥ ಗುರುಗಳನ್ನು ಹಿಡಿದಾಗ ಆ ಜ್ಞಾನಭಕ್ತಿ ವೈರಾಗ್ಯಗಳು ಸಿಗುತ್ತೆ. ಹೇಗೆ ತಮ್ಮ ಶಿಷ್ಯರಿಂದ ರಾಮನನ್ನು ತರಿಸಿದ್ರೋ ಅವರ ಪಾದವನ್ನು ಹಿಡಿದ್ರೆ ನಮ್ಮ ಹೃದಯಾಕಾಶದಲ್ಲೂ ಕೂಡ ಪರಮಾತ್ಮ ಕಾಣುವಂತ ಒಂದು ಅನುಗ್ರಹ ಮಾಡ್ಬೋದು. ಈ ಜನ್ಮದಲ್ಲೋ ಯಾವ ಜನ್ಮದಲ್ಲೋ ಅವರ ಪಾದದೊಳಿ ಆ ರಾಮನನ್ನು ತೋರಿಸ್ಕೊಟ್ಟೇ ಕೊಡುತ್ತೆ. ಅಂತ ಗುರುಗಳು ಜಿತಾಮಿತ್ರ ತೀರ್ಥರು. ಈ ದಿವ್ಯವಾದ ತುಂಬ ಪವಿತ್ರವಾದ ಈ ನಡುಗಡ್ಡೆಯಲ್ಲಿ ವಿರಾಜಮಾನರಾಗಿ ಎಲ್ಲರನ್ನು ಹರಿಸ್ತಾ ಇದ್ದಾರೆ. ಅಂತ ಜಿತಾಮಿತ್ರ ಸ್ವಾಮಿಗಳು ನಮಗೆ ನಿಮಗೆ ಎಲ್ಲರಿಗೂ ಕೂಡ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ನಮ್ಮ ಶ್ಯಾಮಸುಂದರದಾಸರು ಅತ್ಯದ್ಭುತವಾಗಿ ಕೊಂಡಾಡಿದ್ದಾರೆ. ಶ್ರೀಪಾದರಾಜರೇ ವಂದನೆ ಮಾಡಿರೈ ಅಂತ ಇವರನ್ನು ಸ್ತುತಿ ಮಾಡಿ ಆ ಜಿತಾಮಿತ್ರ ತೀರ್ಥರಿಗೆ ನಮಸ್ಕರಿಸಿದ್ದಾರೆ ಅಂತಂದ್ರೆ ಜಿತಾಮಿತ್ರರ ಮಹಿಮೆ ಅಂತದ್ದು. ಅದಕ್ಕೆ ಹೇಳ್ತಾರೆ, ತುಂಗ ಮಹಿಮ ಭರಿತ ಕುಮತ ದ್ವಿಜಂಗಮ ದ್ವಿಜನಾಥ ಮಂಗಳ ಕೃಷ್ಣ ತರಂಗಿಣಿ ಭೀಮಾ ಸಂಗಮದಲ್ಲಿ ಸಲೆ ಕಂಗೊಳಿಸುವ ಗುರು ಕಾಯೋಜಿತಾಮಿತ್ರಾಯಮಿ ಕುಲ ನಾಯಕ ಸುಚರಿತ್ರ ಮರುತ ಸುಮತ ಶರದಿ ಸುಧಾಕರ ದುರಿತ ಕದಳಿ ದ್ವಿರದಿ ಧರಣಿ ದಿವಿಜ ಪರಿವಾರ ನಮಿತ ನಿಜ ಕರುಣಿ ನಂಬಿದೆನು ಮರೆಯದೆ ನಿರುತ ಕಾಯೋಜಿತಾಮಿತ್ರ ಕಂದುಗೊರಳ ವಿನುತ ಶ್ಯಾಮ ಸುಂದರಾಂಗ್ರಿದೂತ ಪೊಂದಿದ ಜನರಘ ವೃಂದ ಕಳೆವ ರಘುನಂದನ ಮುನಿಮನ ಮಂದಿರವಾಸ ಕಾಯೋಜಿತಾಮಿತ್ರಾಯಮಿ ಕುಲಂ ನಾಯಕ ಸುಚರಿತ್ರ. ಇಂಥ ಜಿತಾಮಿತ್ರ ತೀರ್ಥರ ಸ್ಮರಣೆ ಮಾಡೋದೇ ಗಂಗಾ ನದಿಯ ಸ್ನಾನಕ್ಕೆ ಸಮ. ಅಂಥ ಪವಿತ್ರವಾದ ಆ ಜಿತಾಮಿತ್ರ ತೀರ್ಥರ ಸನ್ನಿಧಾನದಲ್ಲಿ ನಾವಿದ್ದೀವಿ. ಆ ಜಿತಾಮಿತ್ರರು ನಮಗೆ ನಿಮಗೆ ಎಲ್ರಿಗೂ ಕೂಡ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು.
ಪಾತ್ರಂ ಕೃಷ್ಣವೇಣ್ಯಾಮುಷಿತ್ವಾ ಪುನರುತ್ಥಿತಂ ಜಿತಾಮಿತ್ರ ಗುರುಂ ವಂದೇ ವಿಬುಧೇಂದ್ರ ಕರೋದ್ಭವಂ. ಜಿತಾಮಿತ್ರ ಗುರುಂ ವಂದೇ ವಿಬುಧೇಂದ್ರ ಕರೋದ್ಭವಂ.